ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಸೊ ಮೊದಲನೇದಾಗಿ ರಿಸೆಪ್ಷನ್ ಎಲ್ಲ ಶುರು ಆಗೋಗ್ಬಿಟ್ಟಿರುತ್ತೆ. ಸೊ ಅವಾಗ ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊತಾ ಇರ್ತಾರೆ. ಆಗ ಕೇಶವ, ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ದಾರೆ, ಕೇಶವ ನಾವು ಫೋಟೋ ತೆಗೆಸ್ಕೊಳ್ಳೋಣ ಬಾರೋ ಅಂತ ಹೇಳಿದಾಗ, ಏ ಮೀನಾ ಇರು, ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ದಾರೆ, ಅದರಲ್ಲಿ ಹೋಗ್ಬಿಟ್ಟು ನಾವು ಹೋಗಿ ನಿಂತ್ಕೊಂಡಾಗ ಎಲ್ಲರೂ ಕಾಯ್ತಾ ಇರ್ತಾರೆ, ಅದೆಲ್ಲ ಬೇಡ ಅಂತ ಹೇಳಿದಾಗ, ಕೇಶವ ಅವರು ನಮ್ಮವರೇ ಅಲ್ವಾ, ಏನು ಅಂದ್ಕೊಳ್ಳೋಲ್ಲ ಕಣೋ, ಒಂದೇ ಒಂದು ನಿಮಿಷ ಒಂದು ಸೆಲ್ಫಿ ತೊಗೊಂಡು ಬಂದುಬಿಡೋಣ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಸರಿ ಆಯಿತು, ನೀನಿಲ್ಲ ನೀನು ಕೇಳಿದರೆ ಇಲ್ಲ ಅಂತೀನಾ, ಬಾ ಅಂತ ಹೇಳಿ ಹೇಳ್ತಾನೆ. ಆಗ ಸರಿ ಕೇಶವ ನೀನು ನನ್ನ ಹೆಗ್ಲ ಮೇಲೆ ಕೈ ಹಾಕೊಳ್ಳೋ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾಳೆ. ಏ ಅಮ್ಮೋ ವಲ್ಲಭ ನೀವೇನು ಮಾಡ್ತಾಯಿದ್ದೀರಾ, ನೀವು ಬಂದು ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಸರಿ ಅಂತ ನಿಂತ್ಕೋತಾರೆ. ಹಾಗೆ ಸುಂದರ ಕೂಡ ಬಂದು ನಿಂತ್ಕೋತಾನೆ. ರಕ್ಷಾ ನೀನು ಬಾರೆ ಅಂತ ಹೇಳಿದಾಗ, ನೀವೆಲ್ಲರೂ ಕಪಲ್ಸಪ್ಪ, ನಿಮ್ಮ ಮಧ್ಯೆ ಬಂದು ನಿಂತ್ಕೊಂಡು ನಾನೇನು ಮಾಡಲಿ ಅಂತ ಹೇಳಿದಾಗ, ಯಾಕೆ ಈ ಸಿಂಗಲ್ ಸುಂದರ ಇಲ್ಲಿ ನಿಂತಿರೋದು ನಿಂಗೆ ಕಾಣಿಸ್ತಾ ಇಲ್ವಾ, ಬಾರೆ ರಕ್ಷು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಬಂದು ನಿಂತ್ಕೋತಾಳೆ. ಅದಾದಮೇಲೆ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿರೋದು ಗೌರಿ, ನೀನು ಬನ್ನಿ ಅಂತ ಹೇಳಿದಾಗ ಅವರು ಕೂಡ ಮೂರು ಜನ ಬಂದು ನಿಂತ್ಕೋತಾರೆ. ಆಗ ಎಲ್ಲದರಲ್ಲೂ ಮಿಸ್ ಆಗೋದು ನಮ್ಮ ಧನ್ಯ ಅಕ್ಕ ಮಾತ್ರ. ಧನ್ಯ ಅಕ್ಕ ಬಾ ನೀನು ಅಂತ ಹೇಳಿದಾಗ, ಏ ಹೋಗೋ, ಏ ಬಾರಕ್ಕ ನೀನು ನಿಂತ್ಕೋ ಅಂತ ಹೇಳಿದಾಗ ಎಲ್ಲರೂ ಕೂಡ ಬಂದು ನಿಂತ್ಕೋತಾರೆ. ಏ ವಲ್ಲಭ ನೀನು ಅಮೂಲ್ಯನ ಮೇಲೆ ಕೈ ಹಾಕೊಳ್ಳೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಕೈ ಹಾಕೋಬೇಕು ಅಂತವ ಮುಖ ಗಿಜಿ ಬಿಜಿ ಮಾಡ್ಕೋತಾ ಇರ್ತಾನೆ. ಅಷ್ಟರಲ್ಲಿ ಸುಕನ್ಯಾ ಫೋನ್ ಬಂದುಬಿಡುತ್ತೆ. ಸುಕನ್ಯಾ ಫೋನ್ ಬಂದ ತಕ್ಷಣ ಒಂದು 3-4 ಸಲ ಮಾಡ್ತಾಳೆ, ಫೋನ್ ಕಟ್ ಮಾಡ್ತಾನೆ. ಏ ವಲ್ಲಭ ನೀನು ಕೈ ಹಾಕೊಳ್ಳೋ ಅಂತ ಹೇಳಿದಾಗ, ಹ್ಞೂ ಆಯಿತು ಹಾಕೋತೀನಿ ಅಂತ ಹೇಳಿ ಹಾಕೊಂಡು ಫೋಟೋಸ್ ಎಲ್ಲ ತೆಗೆಸ್ಕೋತಾರೆ. ಅಣ್ಣ ಇದು ಯಾರಿದು, ತುಂಬ ಸಲ ಫೋನ್ ಮಾಡ್ತಾ ಇದ್ದಾರೆ, ಒಂದು 50 ಸಲನೇ ಫೋನ್ ಬಂದಿದೆ ಅನಿಸುತ್ತೆ, ಇದು ಯಾರು ಸುಕನ್ಯಾ ನೋಡು ಅಂತ ಹೇಳಿದಾಗ, ಸುಕನ್ಯನ ಕೊಡ ಇಲ್ಲಿ ಅಂತ ಹೇಳಿ ಫೋನ್ನ ಇಸ್ಕೊಂಡು ಇಟ್ಕೋತಾನೆ. ಅದಾದಮೇಲೆ ಎಲ್ಲರೂ ಫೋಟೋ ತೆಗೆಸ್ಕೊಂಡದ್ದಾಗಿರುತ್ತೆ. ಆಗ ಸರಿ ಆಯಿತು, ಎಲ್ಲರೂ ಊಟಕ್ಕೆ ನಡೀರಿ ಅಂತ ಹೇಳಿ ನಂದ ಎಲ್ಲರನ್ನು ಕಳಿಸ್ತಾನೆ. ಸರಿ ಅಂತ ಎಲ್ಲರೂ ಕೂಡ ಹೋಗ್ತಾ ಇರ್ತಾರೆ. ಆಗ ಎಲ್ಲರೂ ಹೋಗಾದ್ಮೇಲೆ ಮಾಧವ ಏನಿರ್ತಾನೆ, ಮಾಧವನ್ನ ಕೇಶವ ಕರ್ಕೊಂಡೋಗಿ ರೂಮಿಗೆ ಬಿಟ್ಟು ಬರ್ತಾನೆ. ಪಾಪ ಮೀನಲ್ಲಿ ನಿಂತ್ಕೊಂಡು ಎಲ್ಲ ನೋಡ್ತಾ ಇರ್ತಾಳೆ. ನಾನು ಕೂಡ ಮನೆಯನ್ನ ಎಲ್ಲರೂ ಒಪ್ಪಿಸಿ ಮದುವೆ ಆಗಿತ್ತು ಅಂತ ಅಂದಿದ್ರೆ ನನಗೂ ಇದೇ ಥರ ರಿಸೆಪ್ಷನ್ ಎಲ್ಲ ಮಾಡ್ತಾಯಿದ್ರು, ನನಗೂ ಎಷ್ಟು ಸಂಭ್ರಮ ಇರೋದಲ್ವಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಸರಿ ಆಯಿತು ಅಂತ ಹೇಳಿ ಹಾಗೆ ಕೂತ್ಕೊಂಡಿರ್ಬೇಕಿದ್ರೆ ಅಲ್ಲಿ ಕೇಶವ ಬರ್ತಾ ಇರ್ತಾನೆ. ಕೇಶವ ಅಂತ ಹೇಳಿದಾಗ, ಏನು ಮೀನಾ ಊಟ ಮಾಡೋಕೆ ಹೋಗಿಲ್ವಾ, ಬಾ ಹೋಗೋಣ ಅಂತ ಹೇಳಿದಾಗ, ಕೇಶವ ಕೇಶವ ಪ್ಲೀಸ್ ಕಣೋ ಕೇಶವ, ಇಲ್ಲಿ ನೋಡು ಆ ಸೋಫಾ ಸೆಟ್ಟು ಅದನ್ನೆಲ್ಲ ನೋಡ್ತಾ ಇದ್ರೆ ನಿನ್ಗೆ ಏನು ಅನ್ನಿಸ್ತಾ ಇದೆ, ಏನು ಅನ್ನಿಸ್ತಾ ಇದೆ, ತುಂಬ ಚೆನ್ನಾಗಿದೆ, ಇದನ್ನೆಲ್ಲ ಡೆಕೋರೇಷನ್ ಎಲ್ಲನೂ ಸೆಲೆಕ್ಟ್ ಮಾಡಿರೋದು ನಾನೇ ಅಲ್ವಾ ಅಂತ ಹೇಳಿದಾಗ, ಅದು ಹಾಗಲ್ಲ ಕೇಶವ, ಆ ಸೋಫಾ ಮೇಲೆ ನಾನು ನೀನು ಕೂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಣವಾ, ಏ ಬೇಡ ಕಣೆ, ಅದು ಮದುಮಕ್ಕಳಿಗೆ ಅಂತ ಹೇಳಿ ಮಾಡಿರೋದಲ್ವಾ, ಯಾರಾದರೂ ನೋಡಿದ್ರೆ ಇಲ್ಲಿ ಯಾರೂ ಇಲ್ಲ ಕೇಶವ ಪ್ಲೀಸ್ ಕಣೋ, ನನ್ನ ಆಸೆ ಕಣೋ, ನನಗೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸ್ಕೋಬೇಕು ಅಂತ ಆಸೆ ಪಟ್ಟಿದ್ದೆ, ಅದು ಆಯಿತು. ರಿಸೆಪ್ಷನ್ ನಾವು ಮನೆಯವರೆಲ್ಲರೂ ಕೂಡ ಒಪ್ಪಿಸಿ ಮದುವೆ ಆಗಿದ್ದರೆ ನಮಗೂ ಇದೇ ಥರ ಮಾಡ್ತಿದ್ರು ಅಲ್ವಾ, ನಾವು ಸಂತೋಷವಾಗಿ ಸಂಭ್ರಮದಿಂದ ಎಷ್ಟು ಖುಷಿ ಪಡ್ಬೋದಾಗಿತ್ತು ಅಂತ ಹೇಳಿದಾಗ, ಮೀನಾ, ನನಗೆ ನೀನು ಇದಕ್ಕೆ ಕಣೆ ಇಷ್ಟ ಆಗೋದು, ಎಲ್ಲರೂ ಕೂಡ ಖರ್ಚು ಮಾಡೋವಂಥ ಆಸೆಗಳನ್ನ ಕೇಳ್ತಾರೆ, ಆದರೆ ನೀನು ಯಾವತ್ತೂ ಕೂಡ ನನಗೆ ಖರ್ಚು ಮಾಡಿಸುವಂಥ ಆಸೆಗಳನ್ನ ಕೇಳಿಲ್ಲ. ಹೀಗೆ ಪುಟ್ಟ ಪುಟ್ಟದಾಗಿರೋ ಕ್ಯೂಟ್ ಆಸೆಗಳನ್ನ ಕೇಳಿ ಇಷ್ಟೊಂದೆಲ್ಲ ಬೇಡ್ಕೋತೀಯ, ಇದನ್ನು ನಾನಿಲ್ಲ ಅಂತೀನ, ಬಾ ಕುತ್ಕೊಳ್ಳೋಣ ಅಂತ ಹೇಳಿದಾಗ ಕೇಶವ ಕುತ್ಕೊಂಡ್ವಿ, ಫೋಟೋ ಯಾರು ತೆಗಿತಾರೆ ಅಂತ ಹೇಳಿ ನೋಡ್ತಾ ಇರ್ತಾರೆ. ಅದಾದಮೇಲೆ ಹಾಗೆ ಯೋಚನೆ ಮಾಡ್ಕೊಂಡು ಎಲ್ಲರೂ ಹುಡುಕ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದು ನಂದ ನಿಂತ್ಕೊಂಡು ನೋಡ್ತಾ ಇರ್ತಾನೆ, ಅವ್ನು ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಒದ್ದಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳಿ ಅದೇ ಟೈಮಿಗೆ ವೀಣಾ ಬರ್ತಾಳೆ. ಆಗ ಅವಳು ಇವರಿಬ್ಬರು ಕೂತಿರೋದನ್ನ ನೋಡಿ ಉರ್ಕೋತಾ ಇರ್ತಾಳೆ. ಆಂಟಿ ಅಂತ ಹೇಳಿದಾಗ, ಹೇಳಪ್ಪ, ಊಟಕ್ಕೆ ಹೋಗ್ತಾ ಇದ್ದೀರಾ, ಈ ಕಡೆ ಇರೋದು ಕೇಟ್ರಿಂಗು ಅಂತ ಹೇಳಿದಾಗ, ಗೊತ್ತಪ್ಪ ಅಂತ ಹೋಗ್ತಾ ಇರ್ತಾಳೆ. ಆಂಟಿ ಏನಪ್ಪ ಅದು ಒಂದೇ ಒಂದು ಫೋಟೋ ತೆಗಿತೀರಾ ಪ್ಲೀಸ್ ಅಂತ ಹೇಳಿದಾಗ, ಅಷ್ಟೇ ತಾನೇ ಕೊಡಿಲಿ ಅಂತ ಹೇಳಿ ಹೇಳ್ತಾರೆ. ಇಬ್ಬರು ಕೂಡ ಖುಷಿ ಖುಷಿಯಾಗಿ ಒಂದೆರಡು ಫೋಟೋ ತೆಗೆಸ್ಕೊತಾರೆ. ಆಗ ಫೋಟೋ ಚೆನ್ನಾಗೇ ಬಂದಿಲ್ಲ ಅನಿಸುತ್ತೆ ನೋಡಿ ಅಂತ ಹೇಳಿ ತೋರಿಸ್ತಾ ಇರ್ತಾಳೆ. ಆಗ ಅಲ್ಲ ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಇದು ನಿಮ್ಮ ಅಣ್ಣ ಅತ್ತಿಗೆಗೆ ಅಂತ ಹೇಳಿ ಮಾಡಿಸಿರೋಂತಹ ಸೋಫಾ, ಇದ್ರ ಮೇಲೆ ನೀವು ಕೂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದೀರಲ್ಲ, ನೀವು ಮನೆಯವ್ರಿಗೆಲ್ಲರಿಗೂ ಹೇಳಿ ಕೇಳಿ ಮದುವೆ ಮಾಡ್ಕೊಂಡಿದ್ರೆ ನಿಮಗೂ ಹೀಗೆ ಮಾಡ್ತಿದ್ರು ತಾನೆ, ಏನು ಇಲ್ಲದೆ ಇರೋ ಥರ ಯಾರು ಇಲ್ಲದೆ ಇರೋ ಥರ ಕದ್ದು ಮುಚ್ಚಿ ಫೋಟೋ ತೆಗೆಸ್ಕೊಳ್ಳೋ ಅವಶ್ಯಕತೆ ಬರ್ತಾನೆ ಇರಲಿಲ್ಲ ಅಂತ ಹೇಳ್ತಾಳೆ. ಆಗ ಇವರಿಬ್ರಿಗೂ ತುಂಬಾ ಬೇಜಾರಾಗುತ್ತೆ. ನಂದ ಕೂಡ ಬೇಕು ಅಂತಾನೆ ಇದನ್ನು ಕೇಳಿಸ್ಕೊಂಡು ನಿಂತ್ಕೊಂಡು ಬೇಜಾರು ಮಾಡ್ಕೋತಾ ಇರ್ತಾನೆ. ಅದಾದಮೇಲೆ ನೋಡು ಫೋಟೋ ತೆಗಿತೀನಿ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಬೇಜಾರು ಮಾಡ್ಕೊಬಿಡಿ, ಸ್ಮೈಲ್ ಅಂತ ಹೇಳ್ತಾಳೆ. ಅವರಿಬ್ಬರು ಸ್ಮೈಲ್ ಮಾಡ್ಕೊಳ್ಳೋದಿಲ್ಲ, ಬೇಜಾರು ಮಾಡ್ಕೊಂಡಿರ್ತಾರೆ. ಆ ಫೋಟೋ ಇವಾಗ ತುಂಬ ಚೆನ್ನಾಗಿ ಬಂದಿದೆ, ತಗೊಳಪ್ಪ ನಾನು ಊಟಕ್ಕೆ ಹೋಗಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಇವರಿಬ್ಬರು ಬೇಜಾರು ಮಾಡ್ಕೊಂಡು ಅಲ್ಲಿಂದ ಎದ್ದೋಗ್ತಾ ಇರ್ತಾರೆ. ನಂದ ಬರ್ತಾನೆ. ಮೀನಾ ಕೇಶವ ಅಂತ ಹೇಳಿದಾಗ, ಹಾಂ ಅಪ್ಪ ಅಂತ ಹೇಳಿದಾಗ, ಯಾಕ್ರೋ ಬೇಜಾರಾಗಿದ್ದೀರಾ? ಅಯ್ಯೋ ಬೇಜಾರೆಲ್ಲ ಏನೂ ಇಲ್ಲಪ್ಪ, ನನಗೆ ಗೊತ್ತು ಕಣೋ, ನೀವಿಬ್ಬರು ಕೂಡ ಆ ಸೋಫಾ ಮೇಲೆ ಕುತ್ಕೊಂಡು ಫೋಟೋ ತೆಗೆಸ್ಕೋಬೇಕು ಅಂತ ಅಂದ್ಕೊಂಡಿದ್ದು ತಪ್ಪೇ ಅಲ್ಲ ಕಣೋ, ಇದು ನಮ್ಮನೆ ಮದುವೆ, ನೀನು ಅಣ್ಣನ ಮದುವೆ ಕಣೋ, ನೀವು ಹೇಗಾದ್ರೂ ಇರ್ಬೋದು, ಆದರೆ ಅವರು ಯಾವುದೋ ಬೇರೆ ವಿಚಾರಕ್ಕೆ ಹಾಗೆ ಹೇಳಿದ್ದಾರೆ ಅಷ್ಟೇ, ತಮಾಷೆಯಾಗಿ ಹೇಳಿರ್ತಾರೆ, ನೀವು ಅದನ್ನು ಯಾವುದನ್ನು ಬೇಜಾರು ಮಾಡ್ಕೋಬೇಡಿ, ನಿಮಗೆ ಬೇಜಾರಾಗಿದೆ ಅನ್ನೋದು ಕೂಡ ನನಗೆ ಗೊತ್ತಿದೆ ಅಂತ ಹೇಳಿದಾಗ, ಪರವಾಗಿಲ್ಲ ಬಿಡಿ ಮಾವ ಅಂತ ಹೇಳ್ತಾಳೆ. ಇಲ್ಲಿ ಫೋಟೋ ತೋರಿಸು ಅಂತ ಹೇಳಿದಾಗ ಹಾಂ ಅಂತ ಹೇಳಿ ತೋರಿಸ್ತಾಳೆ. ನೋಡು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದೀರಾ, ಮದುವೆ ಎಲ್ಲ ಆದಮೇಲೆ ಮಾಧವಂದು ಮದುವೆ ಫೋಟೋನ ದೊಡ್ಡದಾಗಿ ಫ್ರೇಮ್ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೆ, ನಿಮ್ಮದು ಇಡೀ ಫೋಟೋನು ಕೂಡ ಹಾಕಿಸ್ತೀನಿ, ಚೆನ್ನಾಗಿರುತ್ತೆ, ನಮ್ಮ ಫೋಟೋನು ಅಪ್ಪ ಅಂತ ಹೇಳಿದಾಗ, ಹೌದು ಕಣೋ, ಮಕ್ಕಳು ಮದುವೆ ಆಗಿರೋ ಸಂಭ್ರಮನ ನೋಡಿ ಪದೇ ಪದೇ ಖುಷಿ ಪಡುವಂಥ ತಂದೆ ತಾಯಿಗೆ ಭಾಗ್ಯ ಯಾವಾಗ ಸಿಗುತ್ತೆ ಹೇಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಇಬ್ಬರು ಖುಷಿ ಪಡ್ತಾ ಇರ್ತಾರೆ. ಹೋಗಿ ಊಟ ಮಾಡಿ ಹೋಗಿ ಅಂತ ಹೇಳಿ ಕಳಿಸ್ತಾರೆ. ಸರಿ ಆಯಿತು ಅಂತ ಹೇಳಿ ಅವರು ಅಲ್ಲಿಂದ ಹೋಗ್ತಾರೆ. ಈ ಕಡೆ ನೋಡಿದ್ರೆ ಎಲ್ರದ್ದು ಊಟ ಆಗಿರುತ್ತೆ. ಊಟ ಆಗಿ ಆದಮೇಲೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಇವಳು ಧನ್ಯ ನೋಡಿದ್ರೆ ಇದ್ರ ಬಗ್ಗೆನೇ ಒಡವೆ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಇದು ಅಂತ ಹೇಳಿದಾಗ ಇವಳಿಗೆ ಗೊತ್ತಾಗ್ಬಿಡುತ್ತೆ ಒಡವೆ ಬಗ್ಗೆ ಕೇಳ್ತಾಳೆ ಅಂತ ಹೇಳ್ಬಿಟ್ಟು, ಬಿಗ್ರೆ ಹೊತ್ತಾಗ್ಬಿಟ್ಟಿದೆ, ಬೆಳಗ್ಗೆ ಎದ್ದು ಬೇಗ ಗೌರಿ ಪೂಜೆ ಇದೆ ಅಲ್ವಾ, ಹೊರಡಬೇಕು, ತಯಾರಾಗಬೇಕು, ಟೈಮ್ ಆಗುತ್ತೆ, ಮಲ್ಕೊಳ್ಳೋಣ ಬಾಮ ಪ್ರಿಯಾ ಅಂತ ಹೇಳಿದಾಗ, ಒಂದು ನಿಮಿಷ ಇರಿ ಆಂಟಿ, ನೀವು 40,000 ಚಿನ್ನ ಮಾಡಿಸ್ತೀನಿ ಅಂತ ಹೇಳಿದ್ರಿ ಅಲ್ವಾ, ರಿಸೆಪ್ಷನ್ಗೆ ಬರೀ ಎರಡೇ ಎರಡು ಸರ ಹಾಕಿದ್ದೀರಾ ಅಂತ ಹೇಳಿದಾಗ, ಅಯ್ಯೋ 40,000 ಮಾಡಿಸಿದೀವಮ್ಮ, ಇವಾಗ ಸಿಂಪಲಾಗಿರಲಿ ಅಂತ 2 ನೆಕ್ಲೆಸ್ ಹಾಕಿದ್ದೀವಿ, ನಾಳೆ ಮುಹೂರ್ತ ಎಲ್ಲ ಇದೆಯಲ್ವಾ, ಅವಾಗ ಹಾಕ್ಬೇಕಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಂ ಹೌದಾ, ಸರಿ ಆಯಿತು, ಆದರೂ ಈ ಡಿಸೈನ್ ಏನು ಇಷ್ಟೊಂದು ಡಲ್ ಆಗಿದೆ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಇವಾಗೆಲ್ಲ ಪಾಲಿಶ್ ಜಾಸ್ತಿ ಇತ್ತು ಅಂತಂದರೆ ಉಮಾ ಗೋಲ್ಡು ಅಂದ್ಕೊಂಡ್ಬಿಡ್ತಾರಮ್ಮ, ಅದಕ್ಕೆ ಡಲ್ಲಾಗಿತ್ತು ಅಂತಂದರೆ ಎಲಿಫೆಂಟ್ ಥರ ಕಾಣೋದು. ಎಲಿಫೆಂಟಾ? ಅಯ್ಯೋ ಅಮ್ಮ ಅದು ಎಲಿಫೆಂಟ್ ಅಲ್ಲ ಎಲಿಗೆಂಟ್ ಅಂತ ಹೇಳಿದಾಗ, ಹಾಂ ಅದೇ ಅದೇ ಬಾಮ್ಮ ಪ್ರಿಯಾ ಹೋಗೋಣ ಅಂತ ಹೇಳಿದಾಗ, ಒಂದು ನಿಮಿಷ ಇರು ಪ್ರಿಯಾ ಆಂಟಿ, ನೀವು ಒಡವೆಗಳನ್ನೆಲ್ಲ ಮಾಡಿಸಿದ್ದೀರಲ್ವಾ, ಅದನ್ನೆಲ್ಲ ಪ್ರಿಯಂಗೆ ಹಾಕೊಂಡು ಬಂದು ತೋರಿಸ್ಬಿಡಿ, ಯಾವ್ದ್ಯಾವ್ದು ಎಷ್ಟೆಷ್ಟು ಚೆನ್ನಾಗಿದೆ, ಎಷ್ಟೆಷ್ಟು ಗ್ರಾಮು, ಎಷ್ಟು ಏನು ಡಿಸೈನು ಅಂತೆಲ್ಲ ನೋಡ್ಕೊಂಡು ಬಿಡೋಣ ಅಂತ ಹೇಳಿದಾಗ, ಅಯ್ಯೋ ಪ್ರಿಯಾ ಯಾಕಮ್ಮ, ನಾಳೆ ಎಲ್ಲ ರೆಡಿ ಮಾಡ್ತಾಳಲ್ವ ನನ್ನ ಮಗಳು, ರೆಡಿ ಆದಾಗ ನಿನ್ನನ್ನೇ ಮೊದಲು ಕರಿತೀನಿ, ಬಂದು ನೋಡ್ಕೊಂಬಿಡು ಅಂತ ಹೇಳಿ ಅವರಪ್ಪ ಹೇಳ್ತಾರೆ. ಆಗ ಅಯ್ಯೋ ಅಂಕಲ್, ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಶಾಸ್ತ್ರಗಳಿರುತ್ತೆ, ಕೆಲಸಗಳಿರುತ್ತೆ, ಬಂದವ್ರನ್ನೆಲ್ಲ ಮಾತಾಡಿಸ್ಬೇಕು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡೋದಿರುತ್ತಲ್ವ, ಅದಕ್ಕೆ ಅಂತ ಹೇಳಿ ಒಡವೆನೇ ನೋಡ್ತಾ ಇರ್ತಾಳೆ ಪ್ರಿಯಾ. ಅಷ್ಟರೊಳಗಡೆ ತಲೆ ಸುತ್ತಿ ಬಿದ್ದೋಗ್ಬಿಡ್ತಾಳೆ. ಎಲ್ಲರೂ ಕೂಡ ನೀರಾಕಿ ಎಬ್ಬಿಸ್ತಾರೆ. ಪ್ರಿಯಾ ಪಾಪ ದಿನ ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆಲ್ಲ ನೀರಾಕಿ ಕಸ ಗುಡಿಸಿ ಎಲ್ಲ ಮಾಡೋದು ನೀನೇ, ಆದರೆ ಈಗ ನೋಡಿದ್ರೆ ಇಷ್ಟು ತಲೆ ಸುತ್ತಿ ಬಿದ್ದೋಗಿದ್ಯಾ, ಗೊತ್ತಿಲ್ಲಮ್ಮ ಕಣ್ಕತ್ಲೆ ಹಿಡಿದ್ಬಿಡ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಡು ಹೋಗೋದಕ್ಕೆ ಹೋಗ್ತಾರೆ. ಹೇಗಿದ್ರು ಈಗ ಎಚ್ಚರ ಆಗಿದ್ದಾಳಲ್ವಾ, ಇವಾಗ ಹಾಕೊಂಡು ಮುಖ ಎಲ್ಲ ತೊಳಸ್ಬಿಟ್ಟು ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಬನ್ನಿ ಅಂತ ಹೇಳ್ತಾಳೆ. ಆಗ ಧನ್ಯಾ ಸ್ವಲ್ಪ ಸುಮ್ಮನಿರ್ತೀಯಾ, ಯಾಕೆ ಅದ್ರ ಬಗ್ಗೆನೇ ಮಾತಾಡ್ತಾ ಇದೆಯಾ, ಬೆಳಗ್ಗೆ ನೋಡಿದ್ರಾಯ್ತು ಅಲ್ಲಪ್ಪ, ಸಾಕು ಸುಮ್ಮನಿರು ಅಂತ ಹೇಳಿ ಹೇಳ್ತಾರೆ. ಸರಿ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ಎಲ್ಲರೂ ಕೂಡ ಮದುವೆನಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಅದನ್ನೆಲ್ಲ ನೆನಪಿಸ್ಕೊಂಡು ಕೂತಿರ್ತಾರೆ. ಅವರಪ್ಪ ಕೂಡ ಡ್ಯಾನ್ಸ್ ಮಾಡಿರ್ತಾನೆ, ಮಾಧವ ಬಂದು ತಪ್ಕೊಂಡು ಅಳ್ತಾ ಇರ್ತಾನೆ. ಇದನ್ನೆಲ್ಲ ಅಲ್ಲಿಗೆ ಸುಕನ್ಯೆ ಬಂದು ನೋಡ್ಬಿಟ್ಟಿರ್ತಾಳೆ. ಕೋಪ ಮಾಡ್ಕೊಂಡು ಹೊರಗಡೆ ನಿಂತ್ಕೊಂಡು ಇದನ್ನೆಲ್ಲ ನೆನೆಸ್ಕೊತಾ ಇರ್ತಾಳೆ. ಹಾಗೆ ಮಾಧವಂಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿದ ತಕ್ಷಣನೇ ಇವಳು ಯಾಕೆ ಇಷ್ಟೊಂದು ಸಲ ಫೋನ್ ಮಾಡ್ತಾ ಇದ್ದಾಳೆ ಅಂತ ರಿಸೀವ್ ಮಾಡ್ತಾನೆ. ಹಲೋ ಸುಕನ್ಯಾ, ಏನಾಯಿತು, ಹುಷಾರಾಗಿದೆಯಾ ತಾನೇ? ನಾನು ಹುಷಾರಾಗಿದ್ದೀನಿ, ಯಾಕೆ ಮಾಧವ ನಾನು ಇಷ್ಟು ಸಲ ಫೋನ್ ಮಾಡಿದ್ರು ಕೂಡ ನೀನು ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅದು ನಾನು ಸ್ವಲ್ಪ ಬ್ಯುಸಿ ಇದೆ, ಏನು ಮದುವೆ ಬ್ಯುಸಿನಾ ಅಂತ ಹೇಳಿದಾಗ, ಹೌದು ನಿನಗಿದು ನನಗೆ ಯಾರು ಹೇಳಿದ್ರು ಅನ್ನೋದು ಮುಖ್ಯ ಅಲ್ಲ ಮಾಧವ, ನಾನು ಇವಾಗ ನಿನ್ನ ಜೊತೆ ಮಾತಾಡಬೇಕು. ಇವಾಗಲ ಆಗಲ್ಲ ಸುಕನ್ಯಾ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಇನ್ನು 2 ದಿನ ಆದಮೇಲೆ ನಾನೇ ಸಿಗ್ತೀನಿ ಅಂತ ಹೇಳಿದಾಗ, ಇಲ್ಲ ಮಾಧವ, ನೀನು ಮದುವೆ ಆದಮೇಲೆ ಸಿಗುವಂಥ ಅವಕಾಶ ನನಗೆ ಬೇಡ, ನಾನು ಇವಾಗಲೇ ಮಾತಾಡಬೇಕು ಅಂತ ಹೇಳಿದಾಗ, ನಾನು ಮದುವೆ ಮನೆಯಿಂದ ಇವಾಗ ಹೊರಗಡೆ ಬಂದರೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿದಾಗ, ಪರವಾಗಿಲ್ಲ ನಾನೇ ಮದುವೆ ಮಂಟಪದ ಎದುರುಗಡೆ ಇದ್ದೀನಿ, ಚೌಟ್ರಿ ಎದುರುಗಡೆ ನಾನೇ ನಿಂತಿದ್ದೀನಿ, ನೀನು ಇಲ್ಲಿಗೆ ಬರಬೇಕು ಅಂತ ಹೇಳಿದಾಗ, ಸುಕನ್ಯಾ ಇವಾಗ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಇವಾಗೇನು ನೀನು ಹೊರಗಡೆ ಬರ್ತೀಯ ಅಥವಾ ನಾನೇ ಒಳಗಡೆ ಬರಲ್ಲ ಅಂತ ಹೇಳಿದಾಗ, ನಾನೇ ಬರ್ತೀನಿ ಇರು ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾನೆ. ಇವಳು ಯಾಕೆ ಈ ಥರ ಮಾತಾಡ್ತಾ ಇದ್ದಾಳೆ, ಏನಾಗಿದೆ ಅಂತ ಹೇಳಿ ಪಾಪ ಅವನು ಯೋಚನೆ ಮಾಡ್ಕೊಂಡು ಮದುವೆ ಚೌಲ್ಟ್ರಿಯಿಂದ ಹೊರಗಡೆ ಬರ್ತಾ ಇರ್ತಾನೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.